ಇಲ್ಲಿ ನೋಡ್ರಿ, ಈಗ ನಮ್ಮ ಮಾಮಿ ಸಾಂಬಾರು ಮಾಡ್ಕೋತಾರೆ. ಕಾರ್ಯಕ್ರಮದ ಅಡ್ಗೆ ಚಾಲೂ ಆಗ್ಯದ್ರಿ. ಈಗ ಅಲ್ಲಿ ಹೊರಗೆ ನಮ್ಮ ಸಣ್ಣಮ್ಮ ಹೋಳ್ಗೆ ಮಾಡಕತ್ತಾರೆ. ನಮ್ಮ ಮಾಮಿ ಅಂತಂದ್ರೆ ಇಲ್ಲಿ ಅನ್ನ ಅದೆಲ್ಲ ಮಾಡ್ಯಾರ, ಇಲ್ಲಿ ಕಟ್ಟಿನ ಸಾಂಬಾರು ಮಾಡಕತ್ತಾರ, ಬದ್ನಿಕಾಯಿ ಪಲ್ಯ ಅದೆಲ್ಲ ಆಗ್ಯದ್ರಿ. ಈಗ ಎಲ್ಲ ಅಡ್ಗಿನೂ ರೆಡಿ ಮಾಡ್ಕೊಂಡ ಪೂಜೆಗೆ ಹೋಗ್ಬೇಕ್ರಿ. ಏನು ಪೂಜೆ, ಯಾವ ಪೂಜೆ ಮಾಡಕತ್ತೀವಿ ನಾವು, ನಮ್ಮ ಮನೆಯೊಳಗೆ ಏನು ಫಂಕ್ಷನ್ ಅನ್ನೋದು ನಾನು ಪೂಜೆ ಮಾಡ್ತಿರ್ಬೇಕಾದ್ರೆ ನಾ ಹೇಳ್ತೀನಿ ರೀ. ಈಗ ನೋಡ್ರಿ, ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡು ನಡೆದಿದ್ದೇವೆ. ನಮ್ಮ ತಮ್ಮನೂ ಬಂದ ನೋಡ್ರಿ ಬೆಂಗಳೂರ್ಲಿಂದ, ಈಗಷ್ಟೇ ಬಂದ್ರಿ. ನಮ್ಮ ತಮ್ಮ ಮತ್ತು ನಮ್ಮ ಚಿಕ್ಕಮ್ಮನ ಮಗಳು, ನಮ್ಮ ತಂಗಿ, ನಮ್ಮ ತಂಗಿ ಗಂಡ ಎಲ್ಲರೂ ಬಂದರು. ಅವ್ರನ್ನೂ ಬೆಂಗಳೂರಿಗೆ ಇರ್ತೀರಿ. ನಮ್ಮ ತಂಗಿಯವ್ರನ್ನೂ ಬೆಂಗಳೂರಿಗೆ ಇರ್ತಾರೆ, ಅಲ್ಲಿಂದ ಬಂದಾರ ಈಗ ಅವ್ರನ್ನು. ಈಗ ಎಲ್ಲರೂ ತಯಾರಾಗಿ ಈಗ ಪೂಜೆಗೆ ನಡೆದೇವ್ರಿ. ಇಲ್ಲಿ ಹೊಂಟೋರು ನಮ್ಮ ಮಾಮಿ ರೀ ಇವ್ರ, ಅಂದ್ರೆ ನಮ್ಮ ಸೋದರ ಮಾವನ ಹೆಂಡತಿ. ಅಲ್ಲೇ ಇವ್ರಲ್ರಿ ಮುಂದೆ ಹೊಂಟಾರಲ್ರಿ ಅವರು ನಮ್ಮ ಸಣ್ಣವ ರೀ. ನಮ್ಮ ಅವ್ವಂದ ತಂಗಿ ರೀ, ಅವರಿಬ್ರು ನಮ್ಮ ಅವ್ವನ ತಂಗಿಯರ್ರಿ. ಅಲ್ಲಿ ನಮ್ಮ ತಂಗಿ ಅಂತ ಕಳಸ ಹಿಡ್ಕೊಂಡಾಳ ನೋಡ್ರಿ. ನಮ್ಮ ನಿರ್ಮಲಾ ಕಳಸ ತೊಗೊಂಡು ಹೊಂಟಾಳ್ರಿ. ಮತ್ತು ನೋಡ್ರಿ, ಇಲ್ಲೇ ಇವ್ರು ಅರಲ್ರಿ, ಇವ್ರ ಹೊನ್ಕಿರಣಿಗಿದವ್ರ ನಮ್ಮ ಸಣ್ಣ ಮಾರಿಯವ್ರ. ಈಗ ಎಲ್ಲರೂ ಪೂಜೆಗೆ ಹೊಂಟಿದೇವ್ರಿ. ಇಲ್ಲಿ ನೋಡ್ರಿ, ನಮ್ಮ ತಮ್ಮ ಬುಟ್ಟಿ ತೊಗೊಂಡು ಹೊಂಟಾನ. ಮತ್ತು ಯಜಮಾನ್ರು ಇಲ್ಲೇ ನೋಡ್ರಿ, ಅಲ್ಲಿ ಕಾಣಿಸ್ತಾರಲ್ರಿ ಈ ಕಲ್ ಸೀರೆ ಉಟ್ಕೊಂಡವ್ರು ಅವ್ರ ನಮ್ಮ ಅತ್ತಿ ರೀ, ನಮ್ಮ ಯಜಮಾನ್ರ ತಾಯಿ, ನಮ್ಮ ಅತ್ತಿ ನೋಡ್ರಿ ಅವ್ರ. ನಮ್ಮ ಅತ್ತಿ ಮತ್ತು ನಮ್ಮ ನಾದ್ನಿ ಬಂದಾರ್ರಿ. ನಮ್ಮ ಸಣ್ಣ ನಾದ್ನಿ ಮತ್ತು ನಮ್ಮ ಅತ್ತಿ ಬಂದಾರ್ರಿ ಪೂಜೆಗೆ. ಪೂಜೆಗೆ ಸಲುವಾಗಿ ಅತ್ತಿ ಸಹ ನಮ್ಮ ಅತ್ತಿ, ನಮ್ಮ ನಾದ್ನಿ ಅವರು ಬಂದಾರ್ರಿ. ಇಲ್ಲೇ ನಮ್ಮ ಚೆನ್ನಮ್ಮ ನಿಂತಾಳ್ರಿ. ಈಗ ಇಲ್ಲಿ ಬಾವಿ ಬಲ್ಯಾಗ ಬಂದಿದೆ ನೋಡ್ರಿ ಪೂಜೆ ಮಾಡ್ಲಕ್ಕಂತೇಳಿ. ಈಗ ನಾನಂತರ ಸಮೂಹ ಎತ್ಕೊಂಡು ನಿಂತೀನಿ ರೀ. ಇಲ್ಲೇ ಪೂಜೆಗೆ ಎಲ್ಲ ತಯಾರಿ ಮಾಡ್ಕೊಳಕತ್ತಾರೆ ಅವ್ರ. ಅಲ್ಲಿ ಮಾಡೋದು ಪೂಜೆ ಅಥವಾ ಇಲ್ಲಿ ಮಾಡೋದು ಅಂತೇಳಿ ನೋಡ್ಲಿಕತ್ತಾರೆ ರೀ. ಜಾಗ ಎಲ್ಲಿ ಚಂದ ಕಾಣಿಸ್ತದ ಪೂಜೆ ಮಾಡಕ್ಕಂತೇಳಿ.
ಆ ಕಡೆ ತಗೊಂಬಂದಿ.
ಕಲ್ ಹಾಕಿ ಕಲ್ ಮಾರಿ ಮಾಡಿ ಮಾಡ್ಬೇಕು. ಕಲ್ ಹಾಕ್. ಇಲ್ಲಿ ಇಲ್ಲಿ ಇಡಮನು. ಈ ಕಲ್ ಇಡ್ಬೇಕಂದ್ರೆ ಬಂದ್ ಮಾಡಿ, ಬಂದ್ ಮಾಡಿ.
ಮಮ್ಮಿ.
ಇದು ಎದ್ರ ಇಡು ಮಾಮಿ ಸರಿಗಿಗಳು.
ಈ ದೀಪ ನಿರ್ಮಲ ಕೂತ್ಗೆ ದೀಪ ಸರಿ.
ದೀಪ ಇಲ್ಲ, ಹೋಗ್ಯಾದ.
ಕಡ್ಡೆ ಬೇದ. ಏನ್ರ ಹಾಕ್ರಿ ಬರ್ತಿತ್ತು. ನೀ ಕುಂದ್ರ ಕುಂದ್ರ ಜಲ್ದಿ. ಪೂಜೆ ಅದ ಆಗತನ
ಇಲ್ಲಿ ನೋಡ್ರಿ, ಡೊಳ್ ಬಡ್ಲಿಕತ್ತಾರಲ್ರಿ ಅವರ ನಮ್ಮ ಸೋದರ ಮಾವ ನೋಡ್ರಿ, ನಮ್ಮ ಅವ್ವಂದ ತಮ್ಮ ರೀ ಅವ್ರ. ನಮ್ಮ ಈಗೆಲ್ಲ ಪೂಜೆ ಮಾಡ್ಲಿಕತ್ತಾರಲ್ರಿ ಅವ್ರು ನಮ್ಮ ಸೋದರ ಮಾವನ ಹೆಂಡ್ತಿ ರೀ. ಇವರು ನಮ್ಮ ಸೋದರ ಮಾವ ನೋಡ್ರಿ, ಇಲ್ಲಿ ಡೊಳ್ ಬಾರ್ಸಕತ್ತವ್ರ ನಮ್ಮ ಸೋದರ ಮಾವ ರೀ ಇವ್ರ. ಅಲ್ಲೇ ನಮ್ಮ ಬೆಳ್ಳಪ್ಪನೂ ನಿಂತ ನೋಡ್ರಿ.
ಪೂಜೆ ಮಾಡ್ತಾರ ಬಿಡಿ. ಆಮೇಲೆ ಬಡಕತ್ತೀವಿ ಮನೆಗೆ ಹೋಗಿ.
ಮಮ್ಮಿ.
ಆ ಗುಣಿ ಅಂತ ಕುಡು ನನಗೆ ಯಪ್ಪ. ಕುಡ್ಬಾರ್ದು. ಗುಣಿ ಅಂತ
ಅಲ್ಲಿ ಪೂಜೆ ಮಾಡ್ತಾರೆ, ಪೂಜಾ ಪೂಜಾ.
ಜಾಜ ತಂದಿಲ್ಲ. ಏನಿನ್ನ ಮೂರ್ ಕಡೆ ಈ ಬದ್ ಕುಕ್ಕ ಮೇಸ್ತಾರ.
ಆಯ್ತಾಯ್ತು ಹಂಗ.
ಈಗ ಜಾಜ ಸಿಗ್ತದ.
ಕಲ್ಲಿ ತಗೋ.
ಸಣ್ಣ ತಾತ ಇಲ್ಲೇ ಹೊಂಟ ನೋಡ್ಕ ಅಲ್ಲಿಗ. ಸಣ್ಣ ತಾತನ ಬಲ್ಲಿ ಹೋತಾನಂತ.
ಏ ಪೂರ ಇದು ಮಾಡ್ಬೇಡ.
ಇಲ್ಲಿ ಹೊಂಟ ನೋಡ್ಗ, ಅಲ್ಲಿ ಸಣ್ಣ ತಾತಗೆ ಪೂಜೆ ಮಾಡತ್ತಾರ. ಸಣ್ಣ ತಾತನ.
ಈಗ ಇಲ್ಲಿ ಹಚ್ಚು, ಇದು ರತ್ತಿ ಕುಂದಿರ್ತದ, ಮತ್ತೆ ಹಚ್ಚು.
ಚರಿಗೆ
ಚರಿಗೆ ಹಾಕ್ತೀವಿ ನಾವು.
ಚರಿಗೆ ಹಾಕ್ತೀರಿ? ಹಿಂಗ್ ಹಚ್ಚುತ್ತಾರ.
ಇಲ್ಲ, ಚರಿಗೆ ಹಾಕ್ತಾರ.
ಮತ್ತೆ ಮೊದಲು ಹಚ್ಚಿ ಹಾಕ್ತಾರೆ.
ಅದು ಚರಿಗೆ ಹಾಕೊಂಡ್ ಹೋಗ್ತಾರ.
ಈಗ ನೋಡ್ರಿ, ಇಲ್ಲೇ ಪೂಜೆ ಮಾಡಕತ್ತಾರ್ರಿ ನಮ್ಮ ಮಾಮಿ. ಪೂಜೆ ಎದ್ರ ಪೂಜಿಪ, ಯಾವ ಪೂಜೆ ಅಂತಂದ್ರಿ, ಈಗ ಬಾಬಾ ತೀರ್ಕೊಂಡ ಇವಾಗ ಮೂರನೇ ತಿಂಗಳು ರನ್ನಿಂಗ್ ರೀ. ಅಂದ್ರೆ ನಮ್ಮ ಬಾಬಾ ತೀರ್ಕೊಂಡು ಮೂರನೇ ತಿಂಗಳು ರನ್ನಿಂಗ್ ಅಲ್ರಿ. ಹಾಗಾಗಿ ಈ ದಸರಿ ಹಬ್ಬಕ್ಕೆ ಏನು ಮಾಡ್ತಾರಂದ್ರೆ ನಮ್ಮ ಕಡೆಗೆ ಮೆರ್ಸ್ಕೊಂಬರೋದು ಅಂತೇಳಿ ಮಾಡ್ತಾರೆ ರೀ. ಅಂದ್ರೆ ಇವಾಗ ತೀರ್ಕೊಂಡವ್ರಿಗೆ ಮನೆ ಕರ್ಕೊಂಬರೋ ಒಂದ ಪದ್ಧತಿ ಅಂತೇಳಿ. ಅಂದ್ರೆ ಈಗ ಪೂಜೆ ಅದು ಏನು ಮಾಡಕ್ಕೆ ಬರಂಗಿಲ್ಲ ರೀ ಇಲ್ಲಿ ತನಕ. ಈಗ ಮನೆ ಕರ್ಕೊಂಬಂದ ಇನ್ನು ಮುಂದೆ ಪೂಜೆ ಮಾಡಕ್ಕೆ ಬರ್ತದೆ ರೀ ಅವರಿಗೆ. ಹಾಗಾಗಿ ಇಲ್ಲಿ ತನಕ ನಾವು ಬಾಬರಿಗೆ ಕಾಯಿ ಅದು ಏನು ಒಡೆಯಂಗಿಲ್ಲ ರೀ. ಅಂದ್ರೆ ತೆಂಗಿನಕಾಯಿ ಅದು ಏನು ಒಡೆಯಂಗಿಲ್ಲ ರೀ, ಯಾವುದು ಪೂಜೆ ಮಾಡಿರಂಗಿಲ್ಲ. ಇದು ಈಗ ಮೆರ್ಸ್ಕೊಂಡು ಬರೋದು ಅಂತೇಳಿ ಕರಿತೀವಲ್ಲ ರೀ. ಈಗ ಮೆರ್ಸ್ಕೊಂಡು ಬಂದಾದ್ಮೇಲೆ ಇನ್ನು ಮುಂದೆ ಎಲ್ಲ ಪೂಜೆನೂ ಮಾಡಕ್ಕೆ ಬರ್ತದೆ ರೀ ಬಾಬೋರಿಗೆ. ಹಾಗಾಗಿ ಇವಾಗ ಮೆರ್ಸ್ಕೊಂಡು ಬರ್ಲಕತ್ತಿದ್ದೀವಿ ರೀ ಬಾಬೋರಿಗೆ. ಅಂದ್ರೆ ಈಗ ಬಾವಿ ಬಲ್ಯಕ ಅಥವಾ ಬಾವಿ ಇರ್ಲಿಕ್ಕಂತಂದ್ರೆ ಹೊಳಿ ಅದು ಇತ್ತಂದ್ರೆ ಹೊಳಿಗೆ ಈ ರೀತಿ ಪೂಜೆ ಮಾಡ್ಕೊಂಬರ್ತಾರೆ. ಹಳ್ಳಕ್ಕೆ, ಹೊಳೆಗೆ, ಬಾವಿಗೆ ಪೂಜೆ ಮಾಡ್ತಾರೆ ರೀ. ಈಗ ಇಲ್ಲಿ ಹಳ್ಳ ಹೊಳಿ ಅಂತೂ ಇಲ್ರಿ, ಬಾವಿ ಅದಲ್ರಿ, ಬಾವಿಗನ ಪೂಜೆ ಮಾಡ್ತಾರೆ ರೀ. ಹಾಗಾಗಿ ಈಗ ಪೂಜೆ ಮಾಡಕತ್ತಾರೆ ನೋಡ್ರಿ. ಎರಡು ಚರ್ಗಿ ಇಟ್ಟು ಮತ್ತು ಐದು ಕಲ್ಲು ಇಟ್ಟು ನಮ್ಮ ಮಾಮಿ ಇಲ್ಲಿ ಪೂಜೆ ಮಾಡಕತ್ತಾರೆ ರೀ. ಬಾಬೋರ್ದ ಒಂದು ಬೆಳ್ಳಿದ ರತಿ ಮಾಡಿಸಿದೇವೆ ನೋಡ್ರಿ, ಅದು ಕಾಣಿಸ್ತಲ್ರಿ, ಅದು ಬಾಬೋರ್ ರತಿ ರೀ ಅದು. ಈಗ ನಮ್ಮ ಮಾಮಿ ಅಂತಂದ್ರೆ ಎಲ್ಲ ಪೂಜೆನೂ ಮಾಡಿ ನೋಡ್ರಿ ಇಲ್ಲಿ ನಮ್ಮ ಬಾಬೋರಿಗೆ ಅಂಥೇಳಿ ಅಂದ್ರೆ ದೋತ್ರ, ಅಂಗಿ, ಅರ್ಬಿ, ಟೋಪಿ ಮತ್ತು ಶಲ್ಯ ಎಲ್ಲ ತೊಗೊಂಬಂದಿದ್ದೇವ್ರಿ ಹೊಸದ. ತಂದು ಇಲ್ಲಿ ಇಟ್ಟ ಪೂಜೆ ಮಾಡ್ಬೇಕ್ರಿ ಇದು. ಇದಕ್ಕೆ ನಮ್ಮ ಕಡೆಗೆ ತೀರ್ಕೊಂಡಿರ್ತಲ್ರಿ ಅವ್ರಿಗೆ ಮೆರ್ಸ್ಕೊಂಬರೋದು ಅಂತೇಳಿ ಕರಿತಾರೆ ರೀ. ಹಿಂಗೆ ಮೆರ್ಸ್ಕೊಂಬರೋ ತನಕ ಯಾವುದೇ ಪೂಜೆ ಮಾಡಕ್ಕೆ ಬರಂಗಿಲ್ಲ ರೀ ಅವ್ರಿಗೆ. ಇವತ್ತು ಈಗ ಮೆರ್ಸ್ಕೊಂಬರ್ಲಕತ್ತೀವಲ್ರಿ, ಇನ್ನು ಮುಂದೆ ಅವ್ರಿಗೆ ಕಾಯಿ ಹೊಡಿಬೋದು, ಪೂಜೆ ನೈವೇದ್ಯ ಎಲ್ಲನೂ ಮಾಡ್ಬೋದು ರೀ ಇನ್ನು ಮುಂದೆ. ಹಾಗಾಗಿನೇ ಈ ಪೂಜೆ ಇವಾಗ ಮಾಡ್ಲಕತ್ತಿದ್ದೇವೆ ರೀ.
ಐದವ ಹಾರ ಒಂದ್.
ಇಲ್ಲೇ ನಮ್ಮ ಮಾಮನ ಹೆಂಡತಿ ಮಾಡಕತ್ತಾರೆ ನೋಡ್ರಿ, ಎಲ್ಲ ಪೂಜೆನೂ ಅವರೇ ಮಾಡಕತ್ತಾರೆ ರೀ. ನಮ್ಮ ಕಡೆಗೆ ಈ ರೀತಿ ಪದ್ಧತಿ ರೀ. ಅಂದ್ರೆ ಈಗ ಯಾರೇ ತೀರ್ಕೊಂಡಿಲ್ರಿ, ಮನೆಯೊಳಗೆ ಒಂದು ಫಂಕ್ಷನ್ ಇತ್ತಂದ್ರೆ ಫಂಕ್ಷನ್ ಒಳಗೆ ಮೆರ್ಸ್ಕೊಂಬರ್ತಾರೆ ರೀ. ಈಗ ನಮ್ಮ ಮನೆಯೊಳಗಂತೂ ಯಾವುದೇ ಫಂಕ್ಷನ್ ಇಲ್ಲಲ್ರಿ, ಹಾಗಾಗಿ ಹಿಂಗೆ ಮದ್ವೆ ಅದು ಇದ್ರೆ ಮೆರ್ಸ್ಕೊಂಬರ್ತಾರೆ. ಈಗ ನಮ್ಮ ಮನ್ಯಾಗ ಏನು ಫಂಕ್ಷನ್ ಇರ್ಲಾರ ಸಲ್ಯಾಕ ನಾವು ಈಗ ಮೆರ್ಸ್ಕೊಂಬರಕತ್ತಿರೋದ್ರಿ ಹಬ್ಬಕ್ಕೆ. ತೀರ್ಕೊಂಡವ್ರಿಗೆ ಈ ದಸರಿ ಹಬ್ಬಕ್ಕೆ ನಮ್ಮ ಕಡೆಗೆ ಅಂದ್ರೆ ಅಮಾವಾಸ್ಯೆಗಿಂತ ಮೊದಲೇ ಮೆರ್ಸ್ಕೊಂಬರ್ತಾರೆ ರೀ. ಅದಕ್ಕನ ಈಗ ಇದೇ ಫಂಕ್ಷನ್ ನೋಡ್ರಿ, ಬಾಬರಿಗೆ ಮೆರ್ಸ್ಕೊಂಬರೋದ ಫಂಕ್ಷನ್ ರೀ. ಇದು ತೆಪ್ಪ ಅಂತ ಕರಿತೇವ್ರಿ ನಾವು, ಇದು ತೆಪ್ಪ ಬಿಡೋದು ಅಂತೇಳಿ ಕರಿತೇವ್ರಿ. ಈಗ ನೋಡ್ರಿ, ಇದು ತೆಪ್ಪ ಅಂತಂದ್ರೆ ಈಗ ಜೋಳದ ದಂಟು ಇರ್ತಾವಲ್ರಿ, ಅದ್ರಲಿಂತ ಕಟ್ಟ್ಯಾರಿ ನಮ್ಮ ಮಾಮ. ಈಗ ಜೋಳದ ದಂಟ್ಲಿಂತ ಕಟ್ಟಿದದಲ್ರಿ, ಅದ್ರ ಮೇಲೆ ನೈವೇದ್ಯ ಮತ್ತು ಕಡ್ಲಿ ಮತ್ತು ಅಕ್ಕಿ ರೀ ನೆನೆ ಇಟ್ಟಿದ್ದು ನೋಡ್ರಿ. ಅಲ್ಲಿ ಇಳ್ಯದೆಲಿ ಒಳಗೆ ಹಾಕ್ಲತ್ತಾರಲ್ರಿ ನಮ್ಮ ಮಾಮಿ, ಅವ ಕಡ್ಲಿ ಮತ್ತು ಅಕ್ಕಿ ನೆನೆ ಇಟ್ಟಿದ್ರಿ. ಮತ್ತು ಒಂದು ಹಿಟ್ಟಿಂದ ಆರತಿ ಮಾಡ್ಯಾರ್ರಿ, ಅದು ಹಿಟ್ಟಿಂದ ಆರತಿ ರೀ.
ಕಡೆಕ್ ತಂದಿಲ್ಲ ಮಮ್ಮಿ.
ಗಂಗಮ್ಮನವ್ರು ಎಲ್ಲ ಇವ್ರಿಗೆ ಬರ್ತದೆ. ಬಾಯಾಗ ಹೆಂಗ್ ಬರ್ತೈತಿ? ಅಪ್ಪನ ಮೇಲೆ ಇಡ್ಬೇಕಲ್ಲ. ಏಳಕ್ಕ ಹೋಳಿಗೆ ಆ ಮೊಮ್ಮಗ ಈ ಮೊಮ್ಮಗ ಹಚ್ಚಿ ಕೊಳ್ಳಾಗ ಹರ ಹರ ಹಾಕು.
ನಾ ಬೇಕು ಬೆಳಗ್ ತಿಂತು. ಹೋಗಿ ಚೆನ್ನಮ್ಮ ಕರ್ಕೋರಿ ಇಲ್ಲಿ.
ಐದು ಮಂದಿ ಐತ್ರಿ. ಸಾವಕಾಶ ಬತ್ತಿ ಸಾವಕಾಶ. ಒಬ್ಬ ಮೊಮ್ಮಗಳು, ಮೂವರು ಮಕ್ಕಳು.
ಅಕ್ಕನ ಕೈ ಕೊಡು.
ಒಂದ್ ದಂಟು ತಗೊಂಡ್ ಕಿಡಕಿ ಹಿಂಗ ತಳಗ. ಆ ಕಲ್ಲಿಡ್ರಿ ಒಂದು. ಅದು ಒಡ್ದ ಕಾಯಿ ಅಂತ ತೆಪ್ಪದ ಮೇಲೆ ಇಡು. ಒಡಿ ಒಡಿ ನೀ.
ಸಮು, ಸಮು, ಸಮು.
ಅದು ಮುಂದಿನ ಕಡೆ ಇಲ್ಲಿಡು, ಅದು ಕಾಯಿ ಅಂತ ತೆಪ್ಪದ ಮೇಲೆ ಇಡು.
ಈಗ ನೋಡ್ರಿ, ಎಲ್ಲ ತೆಪ್ಪನೂ ರೆಡಿ ಮಾಡ್ಯಾರ್ರಿ. ಅಂದ್ರೆ ತೆಪ್ಪದ ಪೂಜೆ ಎಲ್ಲ ಮುಗ್ದು ನೋಡ್ರಿ. ಈಗ ಸದ್ಯ ತೆಂಗಿನಕಾಯಿ ಹೊಡೆದನ್ರಿ ನಮ್ಮ ತಮ್ಮ. ಹೊಡೆದ್ಮೇಲೆ ಇಲ್ಲಿ ತೆಂಗಿನಕಾಯಿನೂ ತೆಪ್ಪದ ಮೇಲೆ ಇಟ್ಟಿವ್ರಿ. ಎರಡು ಬಾಳೆಕಾಯಿ, ಉತ್ತುತ್ತಿ, ಕೊಬ್ಬರಿ ಎಲ್ಲ ಇಟ್ಟಾರ ನೋಡ್ರಿ ಇದ್ರ ಮೇಲೆ. ಇದು ಬಾಯಿದಾಗ ಬಿಡ್ತಾರೆ, ತೆಪ್ಪ ಬಿಡೋದು ಅಂತೇಳಿ ಕರಿತಾರೆ. ಇದು ಬಾಯಾಗ ಬಿಡ್ತಾರೆ ತೆಪ್ಪ. ಈಗ ಸದ್ ನೋಡ್ರಿ, ತೆಪ್ಪ ತಗೋತಾರೆ ಇಲ್ಲಿ ನಮ್ಮ ಮಾಮ ಮತ್ತು ನಮ್ಮ ಯಜಮಾನ್ರು, ತಮ್ಮ ಎಲ್ಲಾರು ನಡ್ದಾರ ನೋಡ್ರಿ ಈಗ ತೆಪ್ಪ ಬಿಡ್ಬೇಕಂತೇಳಿ. ಈಗ ಸದಾ ತೆಪ್ಪ ಎತ್ಕೋತಾರೆ. ಇದು ನಮ್ಮ ಕಡೆಗೆ ಈ ರೀತಿ ಪದ್ಧತಿ ನೋಡ್ರಿ. ತೀರ್ಕೊಂಡವ್ರಿಗೆ ಈ ರೀತಿ ಮಾಡಿ ಮನೆ ಕರ್ಕೊಳ್ಳೋದು ಅಂತೇಳಿ ಕರಿತಾರೆ.
ಕೈ ಎತ್ತು.
ನೋಡ್ರಿ, ಈಗ ತೆಪ್ಪ ಬಿಟ್ಟ ಹೊಂಟ್ರ ನೋಡ್ರಿ ಇಲ್ಲೇ ಮ್ಯಾಲ ನೋಡ್ರಿ. ಅಲ್ಲಿ ಕಾಣಿಸ್ತಲ್ರಿ ಬಾವಿದಾಗ ತೆಪ್ಪ ನೋಡ್ರಿ, ಅಲ್ಲಿ ನಡ್ದು ನೋಡ್ರಿ. ಒಬ್ರು ಅಣ್ಣವ್ರ ಈಸಲಾಡ್ಕೊಂತ ಬಿಟ್ರಿ ಅಲ್ಲಿ. ನಟ್ ನಡು ಬಾವಿ ಒಳಗೆ ಐತಿ ನೋಡ್ರಿ ತೆಪ್ಪ ಅಂತೇಳಿ ಕರೆಯೋದ ನಾವು ಇದಕ್ಕೆ ನೋಡ್ರಿ. ಈಗ ನೀರಿನೊಳಗೆ ತೆಪ್ಪ ಬಿಟ್ಟು ಹೊಂಟಾರ್ರಿ. ಈಗ ನೋಡ್ರಿ, ಸನ್ನಿಲಿಂದ ತೋರ್ಸಕತ್ತಾಳ್ರಿ, ನಮ್ಮ ತಂಗಿನ ವಿಡಿಯೋ ಮಾಡಕತ್ತಾಳ್ರಿ. ಅಂದ್ರೆ ನಮ್ಮ ಚಿಕ್ಕಮ್ಮನ ಮಗಳು ನಮ್ಮ ತಂಗಿ ಮಾಡಕತ್ತಾಳ್ರಿ ವಿಡಿಯೋ. ಈಗ ನೋಡ್ರಿ, ಕಾಣಿಸ್ತು ನೋಡ್ರಿ ಅಲ್ಲಿ ತೆಪ್ಪ ಹೆಂಗೆ ನಡ್ದ ನೀರಿನ್ಯಾಗ ಅಂತ ಹೇಳಿ. ಮತ್ತೀಗ ಈಗ ಮನೆಗೆ ಹೋಗ್ಬೇಕ್ರಿ. ಈಗ ಮನೆಗೆ ಹೋಗೋದಕ್ಕೆ ನೋಡ್ರಿ ಇಲ್ಲೇ ಅಂತ್ರ ಈಗ ಎರಡು ಸರ್ಗಿ ತುಂಬಿಟ್ಟಾರಲ್ರಿ, ಆ ಸರ್ಗಿಗೆ ಹೂವು ಕಟ್ತಾರ್ರಿ. ಹೂವು ಕಟ್ಟಿ ಇವ ಒಂದೇ ಥರ ರೀ, ಅಂದ್ರೆ ನಮ್ಮ ಯಜಮಾನ್ರು ಮತ್ತು ನಮ್ಮ ಸೋದರ ಮಾವ ಒಂದೇ ಥರ ರೀ ಇಬ್ಬರು ಇವತ್ತವ್ರು. ಈಗ ಮೆರ್ಸ್ಕೊಂಬರ್ಬೇಕಾದ್ರೆ ಅಂದ್ರೆ ಗಂಡ್ಸು ಮಕ್ಕಳು ತೀರ್ಕೊಂಡ್ರೆ ಗಂಡ್ಸು ಮಕ್ಕಳು ಒಂದೇ ಇರ್ತಾರೆ, ಹೆಣ್ಮಕ್ಳು ತೀರ್ಕೊಂಡ್ರೆ ಹೆಣ್ಮಕ್ಳು ಇರ್ತಾರೆ ಇಬ್ಬರ. ಈಗ ಬಾಬೋರ್ ಅರಲ್ರಿ, ಬಾಬೋರ್ ಸಲ್ಯಾಕ ಅಂತೇಳಿ ಇಲ್ಲಿ ಯಜಮಾನ್ರು ಮತ್ತು ನಮ್ಮ ಸೋದರ ಮಾವ ಇಬ್ಬರು ಒಂದತ್ತಿದ್ರು ಬೆಳಗ್ಗೆಲಿಂತ. ಈಗ ನೋಡ್ರಿ ಒಂದು ಶಾಲ್ ಹೊಚ್ಚಾರ್ರಿ, ಹೊಚ್ಬಿಟ್ಟ ಚರ್ಗಿ ರೀ, ಚರ್ಗಿ ತಲೆ ಮೇಲೆ ಹೊತ್ಕೊಂಡ ಹೋಗ್ಬೇಕ್ರಿ. ಅವ್ರ ಬಾಬೋರ್ದು ರತಿ ಮಾಡಿಸಿದ್ವಲ್ರಿ, ಆ ರತಿ ಒಂದು ಚರ್ಗಿ ಒಳಗೆ ಹಾಕಿ ಅವ್ರಿಗೆ ತಲೆ ಮ್ಯಾಗ ಈ ರೀತಿ ಹೊರಸ್ತಾರ್ರಿ. ಈಗ ಮನೆಗೆ ಕರ್ಕೊಂಬಂದಂಗ್ರಿ ಇದು ಬಾಬರಿಗೆ ಈಗ ಮನೆಗೆ ಕರ್ಕೊಂಬಂದ ಪೂಜೆ ಮಾಡ್ಲಕತ್ತಂಗ್ರಿ ಇದು. ಹಾಗಾಗಿ ನೋಡ್ರಿ ಈಗ ಯಜಮಾನ್ರು ಮತ್ತು ನಮ್ಮ ಮಾವ ಚರ್ಗಿ ಹೊತ್ಕೊಂಬಂದ್ರಿ ಈಗ ಮನೆಗೆ. ಇಲ್ಲೇ ಮನ್ಯಾಗ ಬಂದ್ಮೇಲೆ ಇನ್ನು ಅಲ್ಲಿ ನಿಂದ್ರಿಸಿದಾರ್ರಿ ಹೊರಗೆ, ಯಾಕಂತಂದ್ರೆ ಈಗಿನ ಅಲ್ಲಿ ಆರತಿ ಅದೆಲ್ಲ ಬೆಳಗ್ಬೇಕ್ರಿ ಅದಕ್ಕೆ.
ಸರಿ. ಹೆಂಗ ಬುಟ್ಟಿ ಬುಟ್ಟಿ ನಾ ಟ್ಯಾಂಗ್ ಹೊಡಿಬೇಕಲ್ಲ.
ಹೆಂಗ ಗಂಡ್ ಮಕ್ಳು ಹೊಡಿಬೇಕಾನು?
ಹೆಂಗ್ ಹೊಡಿಬೇಕ? ಕುಂಕಮ ಹಚ್ಚಲ್ಲ ಈಗ. ಯಾಡವಲ್ಲ ಅಲ್ಲೇ ನೋಡಿ. ಬುಟ್ಟೆಗೆ
ಈಗ ನೋಡ್ರಿ ಮನ್ಯಾಗ ಕರ್ಕೋಬೇಕಾದ್ರ ಅವ್ರ ಕಾಲು ತೊಳ್ದ ಅಂದ್ರೆ ಕಾಲಿಗೆಲ್ಲ ನೀರು ಹಾಕ್ಯಾರ್ರಿ ನಾಲ್ಕು ಮಂದಿಗೆ, ಅಂದ್ರೆ ತಮ್ಮಗ ತಂಗಿಗೆ ಮಾವ ಅಮ್ಮಾಗ ಮತ್ತು ನಮ್ಮ ಯಜಮಾನ್ರಿಗೆ ನೀರು ಹಾಕಿ ಈಗ ಕುಂಕುಮ ಹಚ್ಕೋತಾಳ ನೋಡ್ರಿ ಇಲ್ಲಿ ನಮ್ಮ ಸಣ್ಣಮ್ಮ. ಈಗ ಕುಂಕುಮ ಹಚ್ಚಿ ಮತ್ತು ಆರತಿ ಮಾಡ್ತಾರೆ, ಸಡ್ಡಾರತಿ ಅಂತೇಳಿ. ಅಂದ್ರೆ ಇದು ಅನ್ನದ ಮಾಡ್ತಾರೆ. ಇವಾಗ ಅನ್ನ ಮಾಡ್ತೀವಲ್ರಿ ನಾವು ನೈವೇದ್ಯಕ್ಕೆ, ಅದೇ ಅನ್ನದನ್ನು ಕಲಸ್ಬಿಟ್ಟು ಅದ್ರೊಳಗೆ ಒಂದು ಸ್ವಲ್ಪ ಕುಂಕುಮ ಅರಿಶಿನ ಹಾಕಿ ಅದ್ರೊಳಗೆ ದೀಪ ಹಚ್ಚಿ ಆರತಿ ಮಾಡ್ತಾರೆ ರೀ. ಈಗ ಆರತಿ ಮಾಡ್ಕೊತಾಳೆ ನೋಡ್ರಿ ಇಲ್ಲಿ ನಮ್ಮ ಮಾಮಿ. ಸಡ್ಡಾರತಿ ಅಂತೇಳಿ ಕರಿತಾರೆ ಇದಕ್ಕೆ ನಮ್ಗೆ ನಮ್ಮ ಕಡೆಗೆ. ಈಗ ಮನ್ಯಾಗ ಕರ್ಕೋಬೇಕಾದ್ರೆ ಮೊದ್ಲು ಸಡ್ಡಾರತಿ ಬೆಳಗತ್ತಾರ ನೋಡ್ರಿ. ಸಡ್ಡಾರತಿ ಬೆಳಗ್ಗೆ ಬಿಟ್ಟ ಮನ್ಯಾಗ ಕರ್ಕೋತಾರೆ ರೀ. ಈಗ ನೋಡ್ರಿ ನಾಲ್ಕು ಮಂದಿಗೂ ಸಡ್ಡಾರತಿ ಮಾಡಕತ್ತಾರ ರೀ ಮಾಮಿಯವ್ರ. ಸಡ್ಡಾರತಿ ಮಾಡಿ ಆಚೆ ಕಡೆಯಿಂದ ಈಚೆ ಕಡೆಗೆ ತೊಗೊಂಡ ಇಲ್ಲಿ ಸಡ್ಡಾರತಿ ಒಂದು ಇಡ್ತಾರೆ ರೀ. ಅಂದ್ರೆ ಎರಡು ಇರ್ತಾವಲ್ರಿ ಆರತಿ. ಈಗ ಈಚೆ ಕಡ್ಲಿಂತ ಈಚೆ ಕಡೆಗೆ ತೊಗೊಂಡ ಇಲ್ಲೊಂದು ಇಡ್ತಾರೆ ರೀ ನೋಡ್ರಿ. ಈಗ ಸಡ್ಡಾರತಿ ಇಟ್ಟು ಈಗ ಸಿಡಿಗಾಯಿ ಹೊಡಿತಾರೆ ರೀ. ಸಿಡಿಗಾಯಿ ಹೊಡೆದು ಮನೆ ಒಳಗೆ ಕರ್ಕೋತಾರೆ ರೀ. ಇಲ್ಲೇ ನೋಡ್ರಿ ನಮ್ಮ ಮಾಮಿ ಸಿಡಿಗಾಯಿ ಹೊಡಿಕತ್ತಾರ ರೀ ಅವರೇನೆ. ಇಲ್ಲಿ ಸಿಡಿಗಾಯಿ ಹೊಡ್ಲಿಕತ್ತಾರ ನೋಡ್ರಿ. ಈಗ ನಮ್ಮ ಮಾಮಿ ಹೊಡಿತಾರೆ ನೋಡ್ರಿ ಸಿಡಿಗಾಯಿ.
ಅದು ಹೊಡಿಬೇಕಲ್ಲ. ಬರ್ರಿ.
ಅಮ್ಮ, ಸ್ಮೈಲ್ ಅಮ್ಮ.
ಈಗ ನೋಡ್ರಿ, ಮನಿಗೆ ತಂದ ಚರ್ಗಿಗಳು ಇಳಿಸ್ಕೊಂಡ ಇಲ್ಲಿ ನೋಡ್ರಿ, ಅಲ್ಲಿ ಹೆಂಗೆ ಪೂಜೆ ಮಾಡ್ಯಾರಲ್ರಿ, ಸೇಮ್ ಅದೇ ರೀತಿ ಇಲ್ಲಿಗೊಂದು ಗಂಗುಡಿ ಹಾಸ್ಯಾರ್ರಿ. ಗಂಗುಡಿ ಹಾಸಿ ಮತ್ತೀಗ ದೋತ್ರ, ಟೆಪ್ಗಿ, ಅಂಗಿ ಅಂದ್ರೆ ಅಲ್ಲಿ ಏನು ಪೂಜೆ ಮಾಡ್ಕೊಂಬಂದ್ರಲ್ರಿ, ಅದೇ ಬಟ್ಟಿನೇ ಇಲ್ಲಿ ತಂದು ಮತ್ತೆ ಇಟ್ಟು ಪೂಜೆ ಮಾಡಕತ್ತಾರ ನೋಡ್ರಿ ಇಲ್ಲಿ ನಮ್ಮ ಮಾಮಿಯವ್ರ. ಅಂದ್ರೆ ಇವು ಬಟ್ಟಿ ಮನ್ಯಾಗ ಯಾರಾದ್ರೂ ಮತ್ತೆ ಉಟ್ಕೊಳಕ್ ಬರ್ತಾರೆ. ಇವೇ ಬಟ್ಟಿನ ಮತ್ತೆ ಹೊಲ್ಸ್ಕೊಂಡು ಉಟ್ಕೋಬೋದು ಇವು ಬಟ್ಟಿ ಏರ್ಸ್ಬಿಟ್ಟು ಹಿರಿಯರಿಗೆ ಏರ್ಸಿ ಉಟ್ಕೋತಾರ್ರಿ. ಈಗ ನಮ್ಮ ತಂಗಿಗೆ ಮತ್ತು ನಮ್ಮ ತಮ್ಮಗಂತಂದ್ರೆ ಅಲ್ಲಿಗ ಬಾಬಾಗ ಅಂತ್ಯ ಸಂಸ್ಕಾರ ಮಾಡಿದ ಜಾಗ ಅದಲ್ರಿ, ಅಲ್ಲಿ ಹೋಗಿ ನೈವೇದ್ಯ ಹಾಕೊಂಡ್ ಬರ್ಬೇಕ್ರಿ. ಈಗ ಇಲ್ಲಿ ತನಕ ನೈವೇದ್ಯ ಅದೇನು ಹಾಕಿಲ್ಲಲ್ರಿ, ಅದಕ್ಕೆ ಈಗ ನೈವೇದ್ಯ ರೆಡಿ ಮಾಡ್ಕೊಡ್ಲಕತ್ತಿದೇವ್ರಿ. ಈಗ ಕಾಯಿ ಮತ್ತು ನೈವೇದ್ಯ ಹೂವು ಎಲ್ಲ ತೊಗೊಂಡು ಹೋಗಿ ನಮ್ಮ ಮಾಮ ಮತ್ತು ನಮ್ಮ ತಂಗಿ, ತಮ್ಮ ಮೂರು ಮಂದಿ ಹೋಗಿ ಬರ್ತಾರೆ ಅಲ್ಲಿಗೆ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಅಂತ ಅಳ್ಳುಗುತ್ತಾಳ್ರಿ ಅಕ್ಕಿ ಒಂದು ಸ್ವಲ್ಪ. ಎಷ್ಟೋ ತನಕ ಐತಲ್ರಿ ಪೂಜೆ ಅದು ಮಾಡ್ಲಕತ್ರ, ನಾನು ಆ ಕಡೆ ಹೋಗಿದ್ನಲ್ರಿ. ಇಲ್ಲಿ ನೋಡ್ರಿ, ನಡ್ದ ನೋಡ್ರಿ ಈಗ ನಮ್ಮ ತಂಗಿ, ನಮ್ಮ ತಮ್ಮ ಮತ್ತು ನಮ್ಮ ಮಾಮ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ ಜಾಗಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತಾರೆ ಮತ್ತು.
ಏನ್ ಮಾಡಕತ್ತಿದೆ?
ಚಪಾತಿ ಮಾಡಾಕತ್ತೀನಿ ನೋಡಿ ಅವ್ವ.
ಚಪಾತಿ ಮಾಡ್ಲಕತ್ತಿದಿ?
ಹ್ಞೂ.
ಹ್ಞೂ, ಎರಡು ಬುಟ್ಟಿ ಹೋಳಿಗೆ ಮಾಡ್ದೇನು?
ಎರಡು ಬುಟ್ಟಿ ಹೋಳಿಗೆ ಮಾಡಿ ಚಪಾತಿ ಮಾಡಾಕತ್ತೀವಿ.
ನೀನೇ ಮಾಡಿಲ್ಲ ಎರಡು ಬುಟ್ಟಿ ಹೋಳಿಗೆ?
ಹ್ಞೂ, ಎರಡು ಬುಟ್ಟಿ ಹೋಳಿಗೆ ಮಾಡಿ ಮೂವರ್ ಕತ್ ಮಾಡಿ.
ಮೂವರ್ ಮಾಡ್ರಿ.
ಹ್ಞೂ, ಮೂವರ್ ಮಾಡಿ.
ಹ್ಞೂ ಹ್ಞೂ.
ಇನ್ನೊಬ್ರು ನನ್ನ ಮಗಳು.
ಹ್ಞೂ.
ನಮ್ಮ ತಂಗಿ.
ಹ್ಞೂ.
ಮಾಡಿ.
ನೀ ಈಗ ಬಾರಾಕ್ ಬಂದ್ ಕೇಸಿ ಚಪಾತಿ ಮಾಡ್ಕತ್ತೇನು?
ಹ್ಞೂ, ಬಾರಕ ಚಪಾತಿ ಮಾಡ್ತೀವಿ.
ಈಗ ನೋಡ್ರಿ, ಎಲ್ಲಾರು ಎಲ್ಲ ಪೂಜೆ ಅದೆಲ್ಲ ಆದ್ಮೇಲೆ, ಅಡ್ಗೆ ಎಲ್ಲ ಆದ್ಮೇಲೆ ಎಲ್ಲಾರು ಊಟ ಮಾಡಕತ್ತಿದ್ದೇವೆ ನೋಡ್ರಿ. ನಾ ಇವಾಗ ಇಲ್ಲ ನಮ್ಮ ಸಮುದಾಯ ಆಡ್ಕೊಂತ ಹೊಂಟನ್ರಿ. ಎಲ್ಲಾರು ಊಟಕ್ಕೆ ಕುಂತಿದ್ದೇವ್ರಿ. ಅತ್ತಿ, ನಮ್ಮ ನಾದ್ನಿ, ನಮ್ಮ ಇಬ್ರು ಸಣ್ಣ ಮಂದಿರು ಮತ್ತು ನಮ್ಮ ಮಾಮಿ, ನಮ್ಮ ತಂಗಿ ಎಲ್ಲರೂ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ, ಊಟ ಮಾಡಮ್ರಿ. ಇವತ್ತು ನಮ್ಮ ಮನೆ ಒಳಗೆ ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಕಟ್ಟಿನ ಸಾರು, ಅನ್ನ, ಚಪಾತಿ ಎಲ್ಲ ಥರದ ಅಡ್ಗೆ ಮಾಡಿದಾರೆ ರೀ. ಆದ್ರೆ ಯಾವುದೇ ರೆಸಿಪಿ ನಾನು ಶೇರ್ ಮಾಡ್ಕೊಂಡಿಲ್ಲ ರೀ, ಬರೀ ಪೂಜೆ ಮಾತ್ರ ಶೇರ್ ಮಾಡ್ಕೊಂಡಿದ್ದೀನಿ.